ಡಾಕ್ಟರ್ ನಾಗಲಕ್ಷ್ಮಿ ಚೌದ್ರಿ ಅವರ ಹುಟ್ಟು ಹಬ್ಬದ ಅಂಗವಾಗಿ ನಿರ್ಗತಿಕರಿಗೆ ಆಹಾರವನ್ನು ವಿತರಣೆ. ಬೀದರ್, ಮಂಗಲ ಮಹಿಳಾ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಬೀದರ್ ವತಿಯಿಂದ ಡಾಕ್ಟರ್ ನಾಗಲಕ್ಷ್ಮಿ ಚೌದ್ರಿ ಮಹಿಳಾ ಆಯೋಗದ ಅಧ್ಯಕ್ಷರವರ ಹುಟ್ಟು ಹಬ್ಬದ ಅಂಗವಾಗಿ ನಿರ್ಗತಿಕರಿಗೆ ಆಹಾರವನ್ನು ವಿತರಣೆ ಮಾಡುವುದರ ಮುಖಾಂತರವಾಗಿ ಹುಟ್ಟುಹಬ್ಬವನ್ನು ಆಚರಿಸಿದ್ದರು. ಜಿಲ್ಲೆಯ ಹುಟ್ಟು ಹೋರಾಟಗಾರರಾದ ಸಂಗಮೇಶ್ ಭಾವಿದೊಡ್ಡಿರವರು ಆಹಾರ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದವರು, ಸಂಸ್ಥೆಯು ನಿರ್ಗತಿಕರಿಗೆ ಹಸಿವಿನಿಂದ ಬಳಲುತ್ತಿದ್ದಂತೆ ಜನರಿಗೆ ಹೊಟ್ಟೆ ತುಂಬಿಸುವಂತಹ ಕಾರ್ಯಕ್ರಮವನ್ನು ಮಾಡಿದ್ದಕ್ಕೆ ಹರ್ಷವನ್ನು ವ್ಯಕ್ತಪಡಿಸಿ, ಡಾಕ್ಟರ್ ನಾಗಲಕ್ಷ್ಮಿ ಚೌದ್ರಿರವರ ಕನಸಂತೆ ಬಡವರ ಹೊಟ್ಟೆ ತುಂಬಿಸುವ ಕೆಲಸ ಮಾಡಿದ್ದು ನಿಜಕ್ಕೂ ನಾಗಲಕ್ಷ್ಮಿರವರಿಗೆ ಒಳ್ಳೆಯ ಉಡುಗೊರೆ ಕೊಟ್ಟಂತಾಗಿದೆ. ಎಲ್ಲಾದರಕ್ಕಿಂತಲೂ ಯಾವುದೇ ಭಾವಚಿತ್ರಗಳು ವಿಡಿಯೋಗಳು ಮಾಡದೇ ಇರುವುದು ಬಹಳಷ್ಟು ಸಂತೋಷ ತಂದಿದೆ ಎಂದು ಮಾತನಾಡಿ ಹರ್ಷವನ್ನು ವ್ಯಕ್ತಪಡಿಸಿದ್ದರು. ಸಂಸ್ಥೆಯ ಅಧ್ಯಕ್ಷರಾದ ಮಂಗಲಾ ಮರಕಲೆ ರವರು ತಾಯಿ ಭವನೇಶ್ವರಿ ಡಾಕ್ಟರ್ ನಾಗಲಕ್ಷ್ಮಿ ಅಕ್ಕನವರಿಗೆ ಬಡವರು, ನಿರ್ಗತಿಕರು, ವಿಶೇಷ ಚೇತನರು, ಅವಕಾಶ ವಂಚಿತರು, ಮಹಿಳೆಯರು, ಮಕ್ಕಳು ಹಕ್ಕಿಗಾಗಿ ಹೋರಾಡುತ್ತಿರುವ ತಾಯಿಗೆ ಆಯಸ್ಸು, ಆರೋಗ್ಯ, ಸುಖ, ಸಮೃದ್ಧಿ ಹಾಗೆ ಬಡವರ ಸೇವೆ ಮಾಡುವುದಕ್ಕೆ ಉನ್ನತ ಪದವಿಯನ್ನು ಸಿಗಲೆಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ ಎಂದು ಶುಭವನ್ನು ಹಾರೈಸಿದ್ದರು. ಇದೇ ವೇಳೆ ಸತೀಶ್ ಬಿಳುಕೋಟಿರವರು ಮಾತನಾಡಿ, ಈ ಸಂಸ್ಥೆಯ ಕಾರ್ಯಗಳು ತುಂಬಾ ಒಳ್ಳೆ ರೀತಿಯಿಂದ ಅಚ್ಚುಕಟ್ಟಾಗಿ ಭಗವಂತನು ಮೆಚ್ಚುವಂತೆ ಕಾರ್ಯವನ್ನು ನಿರ್ವಹಿಸುತ್ತಿರುವುದು, ಅದರಲ್ಲೂ ಈಗಿನ ಕಾಲದಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡಿ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಲ್ ಸಾಮಾಜಿಕ ಜಾಲತಾಣದಲ್ಲಿ, ನ್ಯೂಸ್ ಪೇಪರ್ನಲ್ಲಿ ಹರಿಬಿಡುವುದನ್ನು ಗಮನಿಸಿದ್ದೇನೆ. ಆದರೆ ಈ ಕಾರ್ಯಕ್ರಮದಲ್ಲಿ ಅಂತಹ ತೋರಿಕೆ ರೀತಿಯಿಂದ ಕೆಲಸ ಮಾಡದೆ ಭಕ್ತಿಯಿಂದ ಮಾಡಿದ್ದೀರಾ. ಭಗವಂತನು ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ಹಾಗೂ ಮಂಗಲ ಮಹಿಳಾ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಗೆ ಅನಂತ ಧನ್ಯವಾದಗಳು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪ್ರಶಾಂತ್ ಮೋರೆ, ಮಂದಾಕಿನಿ ಹೊಸಮನಿ, ಸೋನು ಏನಗುಂದ ಸೇರಿದಂತೆ ಇನ್ನು ಇತರರು ಉಪಸ್ಥಿತರಿದ್ದರು.
ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇವತ್ತ ನಮ್ಮ ಬಡವರು, ವಿಕಲಚೇತನರು, ವಿದ್ಯಾರ್ಥಿನಿಯರು ಹಾಗೂ ದೀನ ದಲಿತರು ಅಂದರೆ ನಮ್ಮ ಅಕ್ಕ ಒಂದು ನನ್ನ ಫ್ಯಾಮಿಲಿ ಮೆಂಬರ್ ಅಂತ ತಿಳ್ಕೊಂಡು ಏನು ಕೆಲಸ ಮಾಡ್ತಾ ಇದ್ದಾರಲ್ಲ, ಅದು ಒಂದು ನಮಗೆ ಭಾಳ ಖುಷಿ ವಿಷಯ ಇದೆ. ಇವತ್ತು ಅವ್ರ ಪರವಾಗಿ ನಮಗೇನು ನಮ್ಮದೆಲ್ಲ ಚಿಕ್ಕ ಪುಟ್ಟ ಜನರು ಚಿಕ್ಕ ಪುಟ್ಟನೇ ಸೇವೆ ಮಾಡಬೇಕಾಗ್ತದೆ, ದೊಡ್ಡ ಮಟ್ಟಿಗೆ ಸೇವೆ ಮಾಡೋಂಥ ಕೆಪಾಸಿಟಿ ನಮಗಿಲ್ಲ. ತಮ್ಮ ಹುಟ್ಟುಹಬ್ಬದ ನಿಮಿತ್ತ ನಮ್ಮದು ಮಂಗಲ ಮಹಿಳಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ ಒಂದು ಅಲ್ಪ ಸೇವೆ ಮಾಡಿದ್ದೀವಿ. ಅದಕ್ಕೆ ಇನ್ನೊಮ್ಮೆ ನಮ್ಮ ಎಲ್ಲ ಸಂಗಮೇಶ್ ಬಾವಿದೊಡ್ಡಿ ಯುವ ಹೋರಾಟಗಾರರಾದ ಸತೀಶ್ ಬಿಳಕೋಟೆ ಅವರು, ನಮ್ಮ ಪ್ರವೀಣ ಮೋರೆ ಅವರಿಗೂ ಎಲ್ಲರಿಗೂ ನಮಗೆ ಸಹಕಾರ ಕೊಟ್ಟಿದ್ದಕ್ಕೆ ಅವರಿಗೂ ತುಂಬ ಹೃದಯದ ಧನ್ಯವಾದವನ್ನು ಸಲ್ಲಿಸುತ್ತಾ, ಮತ್ತೊಮ್ಮೆ ನಮ್ಮ ಅಂಗವಿಕಲರು, ಬಡ ವಿದ್ಯಾರ್ಥಿಗಳಿಗೂ, ದೀನದಲಿತರಿಗೂ, ವೃದ್ಧರಿಗೂ ಅವ್ರ ಮೇಲೆ ಇರುವಂಥ ಪ್ರೀತಿ ಕಾಳಜಿ ಇನ್ನೂ ಹೆಚ್ಚೆಚ್ಚಿನ ಸಂಖ್ಯೆಯಲ್ಲಿ ಇರಲಿ ಅಂತ ಬಯಸುತ್ತಾ, ಮೇಡಮ್ ಅವರ ಪ್ರೀತಿ ನಮ್ಮೆಲ್ಲರ ಮೇಲೆ ನಾವು ಬದುಕಿರೋವರೆಗೂ ಇರುತ್ತದೆ ಅಂತ ನನಗೊಂದು ಆಸೆ ಇದೆ. ನಮ್ಮ ಪರವಾಗಿ, ಎಲ್ಲರ ಪರವಾಗಿ ಇನ್ನೊಂದು ಸಲ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯವನ್ನು ಕೋರುತ್ತೇನೆ. ಧನ್ಯವಾದಗಳು.
ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷರಾದಂಥ ನಾಗಲಕ್ಷ್ಮಿ ಮೇಡಮ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇಂದು ಮಂಗಲ ಗ್ರಾಮೀಣ ಮಹಿಳಾ ಅಭಿವೃದ್ಧಿ ಸಂಸ್ಥೆ ವತಿಯಿಂದ ವಿವಿಧ ಸ್ಥಳಗಳಲ್ಲಿ ಏನು ನಿರ್ಗತಿಕರು ಮತ್ತು ಕೂಲಿ ಕಾರ್ಮಿಕರು ಇಲ್ಲೆಲ್ಲ ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆ ಹತ್ರ ಆಗಲಿ, ಹನುಮಂದೇವ್ರ ಟೆಂಪಲು, ಭವಾನಿ ಟೆಂಪಲ್, ಹಿಂಗೆ ವಿವಿಧ ಟೆಂಪಲ್ಗಳಲ್ಲೆಲ್ಲ ನಿರ್ಗತಿಕರಿಗೆ ಏನು ಆಹಾರ ವಿತರಣೆ ಮಾಡ್ಯಾರ, ಆ ಮಂಗಲ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರಿಗೆ ಧನ್ಯವಾದ ಹೇಳಬೇಕಾಗ್ತದ. ಆದ್ರೆ ಅವರು ಈ ವಿಡಿಯೋಗಾಗಲಿ ಮತ್ತು ಫೋಟೋಗಳಿಗಾಗಲಿ ಅವ್ರು ಇಷ್ಟಪಟ್ಟಿದ್ದಿಲ್ಲ. ಆದ್ರೂ ಸಹ ಕೂಡ ಮೇಡಮ್ ಅವ್ರ ಗಮನಕ್ಕೆ ತರಬೇಕಂತ ಹೇಳ್ಬಿಟ್ಟು ಇದೊಂದು ನಿಮ್ಮ ಎಲ್ಲ ಮಾಧ್ಯಮದವ್ರು ಬಂದಿದ್ದೀರಿ ಅಂತ ಹೇಳ್ಬಿಟ್ಟು ಇದೊಂದು ಮಾತಾಡ್ತಾ ಇದ್ದೀವಿ. ಮೇಡಮ್ ಅವ್ರಿಗೆ ಇನ್ನೊಂದು ಸಾರಿ ಬೀದರ್ ಜಿಲ್ಲೆ ವತಿಯಿಂದ, ಮಂಗಲ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ವತಿಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇವೆ ಮತ್ತು ಮಂಗಲ ಗ್ರಾಮೀಣ ಅಭಿವೃದ್ಧಿ ಅವ್ರ ತಂಡಕ್ಕೂ ಸಹ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇವೆ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಮಾತಾಡಕ್ಕೆ ಬಯಸ್ತಾ ಇದ್ದೇನೆ. ನನ್ನ ಹೆಸರು ಸಂಗಮೇಶ್ ಬೈದೊಡ್ಡಿ, ಕರ್ನಾಟಕ ಮಾನವ ಹಕ್ಕು ಭ್ರಷ್ಟಾಚಾರ ನಿಗ್ರಹ ಸಮಿತಿಯ ಅಧ್ಯಕ್ಷರು.
ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಧ್ಯಕ್ಷರಾದ ಮಂಗಲಾ ಮರಕಲೆ ಅವರೇ ಹಾಗೂ ಈ ಸಂಸ್ಥೆಯ ಹೋರಾಟಗಾರ, ಯುವ ಹೋರಾಟಗಾರ ಸಂಗಮೇಶ್ ಭಾವಿಕಟ್ಟಿಯವರೇ, ಈ ಬೀದರ್ನಲ್ಲಿ ವಿವಿಧ ಸ್ಥಳಗಳಲ್ಲಿ ಏನಪ್ಪ ಅಂದ್ರೆ ನಿರ್ಗತಿಕ ಯುವ ನಂತರ ಏಜ್ ಆಗಿದವರಿಗೆ ಏನು ಮಾಡ್ರಪ್ಪ ಅಂತಂದ್ರೆ ಇವತ್ತು ಊಟ ಮತ್ತು ನೀರಿನ ವ್ಯವಸ್ಥೆ ಮಾಡಿ ಭಾಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅವರಿಗೆ ನಾನು ಸತೀಶ್ ಬೆಳಕೋಟೆ ಹೃತ್ಪೂರ್ವಕ ಧನ್ಯವಾದ ಕೊಡ್ತೀನಿ. ಅದೇ ಥರ ಈ ಮಾಧ್ಯಮ ಮುಖಾಂತರ ನಮ್ಮ ಮಹಿಳಾ ಆಯೋಗದ ನಾಗಲಕ್ಷ್ಮಿ ಮೇಡಮ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ ಕೋರುತ್ತಾ, ಈ ಒಳ್ಳೆಯ ಸಾಧನೆಗೆ ನಾವು ಬೆಂಬಲ ಕೊಡಬೇಕೆಂದು ತಮ್ಮೆಲ್ಲ ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳುತ್ತೇವೆ.